Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನನ್ನ ಮಗನ ಬರ್ತಡೇ, ಅದಕ್ಕೆ ನಾನೇ ಕೇಕ್ ಮಾಡ್ತಾಯಿದ್ದೀನಿ. ರೆಸಿಪಿ ಏನು ನಿಮ್ಮ ಜೊತೆ ಶೇರ್ ಮಾಡಲ್ಲ, ಮೇಲ್ಮೇಲೆ ತೋರಿಸ್ತೀನಿ. ಇವತ್ತು ನಾನೇ ಕೇಕ್ ಮಾಡ್ತಾಯಿದ್ದೀನಿ. ಅದಕ್ಕೆ ಕೇಕ್ ಮಾಡೋದಕ್ಕೆ ಒಂದು ಗ್ಲಾಸ್ ತಗೊಂಡಿದ್ದೀನಿ. ಚಿಕ್ಕ ಕೇಕ್ ಮಾಡ್ತೀನಿ. ಒಂದು ಗ್ಲಾಸ್ ತಗೊಂಡು ನಾನಿವಾಗ ಇದರಲ್ಲಿ ಒಂದು ಗ್ಲಾಸ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಈ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ರೆ ಬ್ಲೆಂಡರ್ ಬೇಕಾಗಲ್ಲ, ಇದರಲ್ಲೇ ಚೆನ್ನಾಗಾಗುತ್ತೆ. ಇವಾಗ ಒಂದು ಗ್ಲಾಸ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಎರಡು ಮೊಟ್ಟೆ ಹಾಕ್ತಾ ಇದ್ದೀನಿ ನಾನು. ಎರಡು ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಮಿಕ್ಸಿ ಜಾರ್ಗೆನೆ ಹಾಕ್ಕೊಳ್ತಾ ಇದ್ದೀನಿ. ಮೊಟ್ಟೆ ಬೇಡ ಅನ್ನೋರು ಮೊಸರು ಹಾಕ್ಕೋಬೋದು, ಅದೇ ಒಂದು ಗ್ಲಾಸ್ ಮೊಸರು ಹಾಕ್ಕೊಬೋದು. ನಾನಿಲ್ಲಿ ಎರಡು ಮೊಟ್ಟೆ ಹಾಕ್ತಾಯಿದ್ದೀನಿ. ಮೊಟ್ಟೆ ಇಷ್ಟ ಇರೋರು ಒಂದು ಮೊಟ್ಟೆ ಜಾಸ್ತಿ ಹಾಕ್ಕೊಬೋದು. ಸಿಂಪಲ್ಲಾಗಿ ಮನೆಯಲ್ಲೇ ಪ್ಲೈನ್ ಕೇಕ್ ಮಾಡೋದು ಮಾಡ್ತಾಯಿದ್ದೀನಿ ನಾನಿವಾಗ. ಇವಾಗ ಒಂದು ಗ್ಲಾಸ್ ಸಕ್ಕರೆ, ಎರಡು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದೇ ಗ್ಲಾಸಲ್ಲಿ ಅರ್ಧ ಗ್ಲಾಸು ನಾನು ಎಣ್ಣೆ ತಗೊಳ್ತಾ ಇದ್ದೀನಿ. ಅಡಿಗೆ ಎಣ್ಣೆ, ಫ್ಲೇವರ್ ಎಣ್ಣೆ ಅಲ್ಲ, ಸನ್ಫ್ಲವರ್ ಎಣ್ಣೆ. ನಾನು ಗೋಲ್ಡ್ ವಿನ್ನರ್ ಯೂಸ್ ಮಾಡ್ತೀನಿ, ಆದ್ದರಿಂದ ಗೋಲ್ಡ್ ವಿನ್ನರ್ ಎಣ್ಣೆ ತಗೊಂಡಿದ್ದೀನಿ. ಇವಾಗ ಇದರಲ್ಲೇನೆ ಇದರಲ್ಲೇನೆ ಒಂದು ಗ್ಲಾಸ್ ಒಂದು ಗ್ಲಾಸ್ ಹಾಕ್ಬೋದು, ಇಲ್ಲ ಅರ್ಧ ಗ್ಲಾಸ್ ಕೂಡ ಹಾಕ್ಕೋಬೋದು. ಎಣ್ಣೆ ಬೇಡ ಅನ್ನೋರು ಬೆಣ್ಣೆ ಹಾಕ್ಬೋದು. ನಾನಿವಾಗ ಅರ್ಧ ಗ್ಲಾಸ್ ಹಾಕ್ತಾ ಇದ್ದೀನಿ, ಯಾಕೆಂದರೆ ಒಂದೆರಡು ಬೆಣ್ಣೆ ಕೂಡ ಹಾಕ್ತೀನಿ ಅದಕ್ಕೆ. ಅರ್ಧ ಗ್ಲಾಸ್ ಎಣ್ಣೆ ಹಾಕ್ತಾ ಇದ್ದೀನಿ. ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಪಿಂಚಷ್ಟು ಸಾಲ್ಟ್ ಹಾಕಬೇಕು. ಒಂದೇ ಒಂದು ಕಾಲು ಸ್ಪೂನ್ ಸಾಲ್ಟ್ ಹಾಕಬೇಕು. ಯಾವಾಗಲೂ ಆಚೆಗಡೆಯಿಂದನೇ ಕೇಕ್ ತಗೊಂಬರ್ತಾ ಇದ್ದೆ. ನನ್ನ ಮಗಳ ಬರ್ತಡೆಗೂ ತಂದಾಯಿತು, ನೆನ್ನೆ ಫಾದರ್ಸ್ ಡೇಗೂ ತಂದಾಯಿತು. ಅದಕ್ಕೆ ಅವನಿಗೆ ನೀನೇ ಮಾಡು ಕೇಕ್ ಅಂತ ಹೇಳ್ದ ನನ್ನ ಮಗ, ನೀನೇ ಕೇಕ್ ಮಾಡಮ್ಮ ಅಂದ. ಅದಕ್ಕೆ ಇವಾಗ ನಾನೇ ಕೇಕ್ ಮಾಡ್ತಾಯಿದ್ದೀನಿ. ಆಮೇಲೆ ಮೈದಾ ಹಸಿಟ್ಟು, ಇದರಲ್ಲೇ ಎರಡು ಗ್ಲಾಸ್ ಮೈದಾ ಹಸಿಟ್ಟು ಹಾಕ್ಕೊಬೇಕು. ಅದಾದಮೇಲೆ ಹಾಕ್ಕೊಬೇಕು. ಫಸ್ಟ್ ಇದನ್ನೆಲ್ಲ ಚೆನ್ನಾಗಿ ನೊರೆ ಬರೋವರೆಗೂ ಒಂದು ನಿಮಿಷ ಗ್ರೈಂಡ್ ಮಾಡಬೇಕು. ಆಮೇಲೆ ಮೈದಾ ಹಿಟ್ಟು ಆಮೇಲೆ ಹಾಕ್ಕೋಬೇಕು. ಇವಾಗ ಇದನ್ನೆಲ್ಲ ಗ್ರೈಂಡ್ರ್ ಮಾಡ್ಕೋತೀನಿ. ನೋಡಿ, ಇವಾಗ ಇದನ್ನು ಗ್ರೈಂಡ್ರ್ ಮಾಡ್ಕೊಂಬರ್ತೀನಿ. ಆಮೇಲೆ ಇದಕ್ಕೇನೆ ಸ್ವಲ್ಪ ವೆನಿಲಾ ಎಸೆನ್ಸ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಫ್ಲೇವರ್ಗೆ. ನೋಡಿ, ಈ ರೀತಿ ಆಗಿದೆ. ಈ ರೀತಿ ನೊರೆ ಬರೋ ತನಕ ಬ್ಲೆಂಡ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಮೈದಾ ಹಿಟ್ಟು ಹಾಕ್ಕೋಬೇಕು. ಇವಾಗ ಬಟರ್ ಹಾಕ್ತಾಯಿದ್ದೀನಿ. ಅಮೂಲ್ ಬಟರ್ ಒಂದು ಮೂರು ಹಾಕ್ತಾಯಿದ್ದೀನಿ. ಹಾಲು ಕೂಡ ಹಾಕ್ಕೊಬೋದು ನೀವು. ಹಾಲು ಹಾಲು ಇದು ಗಟ್ಟಿ ಆದರೆ ಸ್ವಲ್ಪ, ಇದೆಲ್ಲ ಮಾಡಾದ್ಮೇಲೆ ಲಾಸ್ಟಲ್ಲಿ ಗಟ್ಟಿ ಆದರೆ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಹಾಲು ಹಾಕ್ಕೊಬೋದು. ಇವಾಗ ನಾನು ಇದಕ್ಕೆ ಬೇಕಿಂಗ್ ಪೌಡರ್ ಹಾಕ್ತಾಯಿದ್ದೀನಿ. ಹಾಕಿದ ತಕ್ಷಣ ಬೇಗ ಎಲ್ಲ ಇಟ್ಬಿಡ್ಬೇಕಲ್ವ, ಅದಕ್ಕೆ ಒಂದೇ ಸತಿ ಹಾಕ್ತಾಯಿದ್ದೀನಿ. ನಾನೇನು ಅಳತೆ ಮಾಡ್ತಾಯಿಲ್ಲ, ಹಂಗೆ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಸೋಡಾ ಹಾಕ್ಕೋಬೇಕು. ಅಡುಗೆ soda, baking soda baking soda ಹಾಕ್ತೀನಿ ಇವಾಗ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಮೊಸರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅವನು ಕಾಲೇಜ್ಗೆ ಹೋಗಿದ್ದಾನೆ, ಬರೋ ಅಷ್ಟರಲ್ಲಿ ಕೇಕ್ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಎಷ್ಟೊಂದು ಸತಿ ಮಾಡಿದ್ದೀನಿ, ಅಳತೆ ಮಾಡಿ ಮಾಡಿದ್ದೀನಿ, ಅವಾಗೆಲ್ಲ ಚೆನ್ನಾಗಿ ಬಂದಿದೆ. ಇವತ್ತು ಅಳತೆನೇ ಮಾಡ್ತಾ ಇಲ್ಲ, ಹಂಗೆ ಮಾಡ್ತಾ ಇದ್ದೀನಿ. ಹೇಗೆ ಬರುತ್ತೋ ಗೊತ್ತಿಲ್ಲ. ಇವಾಗ ನೋಡಿ, ಇವಾಗ ಬ್ಯಾಟರ್ ರೆಡಿ ಆಗಿದೆ. ಇಲ್ಲಿ ಒಂದು ಪಾತ್ರೆನ ಬಿಸಿಗೆ ಹಬೆಗೆ ಇಟ್ಕೊಂಡಿದ್ದೀನಿ ಸಣ್ಣಗಿಟ್ಟು. ಇವಾಗ ಇದನ್ನು ಕೇಕ್ ಪಾನ್ಗೆ ಹಾಕಿಡ್ತೀನಿ. ಇಲ್ಲ ಕೇಕ್ ಪಾನ್ ಇಲ್ಲ ಅಂದರೆ ಯಾವುದಾದ್ರೂ ಒಂದು ಪಾತ್ರೆಗೆ ಹಾಕಿ ಇಟ್ಟರೆ ಆಯಿತು.
ನೋಡಿ, ನಾನಿವಾಗ ಈ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಈ ರೀತಿ ಸಮಕ್ಕಿರೋ ಪಾತ್ರೆ ಇದ್ದರೆ ಮಾಡ್ಬೋದು, ಇಲ್ಲ ಕೇಕ್ ಮೋಲ್ಡ್ ಇದ್ದರೆ ಅದರಲ್ಲಿ ಮಾಡ್ಬೋದು. ನನ್ನ ಹತ್ರ ಇದೇ ಕೇಕ್ ಮೋಲ್ಡು, ಆದರೆ ನಾನು ಅದು ತಗೊಂಡಿಲ್ಲ, ಈ ರೀತಿ ಪಾತ್ರೆ ತಗೊಂಡಿದ್ದೀನಿ. ಇವಾಗ ಇದಕ್ಕೆ ಈ ವೈಟ್ ಶೀಟ್ ತಗೊಂಡಿದ್ದೀನಿ ನೋಡಿ, ಏರ್ ಫೋರ್ ಶೀಟು. ಇದನ್ನು ಇವಾಗ ಬಟರ್ ಪೇಪರ್ ಮಾಡ್ತೀನಿ ನೋಡಿ. ಪೇಪರ್ನ ಇವಾಗ ರೌಂಡು ಕಟ್ ಮಾಡಿ ತಳಕ್ಕೆ ಹಾಕಬೇಕು. ಏನಿಲ್ಲ, ಈಸಿ. ಈ ಪೇಪರ್ನ ರೌಂಡಾಗಿ ಕಟ್ ಮಾಡಿಕೊಂಡು ಕೆಳಗಡೆ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಚ್ಚಿದ್ರೆ ಆಯ್ತು, ಬಟರ್ ಪೇಪರ್ ಆಗುತ್ತೆ. ರೌಂಡು ಕಟ್ ಮಾಡ್ಕೋತೀನಿ ಇವಾಗ ಇದು ನೋಡಿ. ಇವಾಗ ಇದನ್ನ ಇದನ್ನ ಇದ್ರೊಳಗಡೆ ಇಡಬೇಕು. ಇಟ್ಬಿಟ್ಟು ಸ್ವಲ್ಪ ಜಾಸ್ತಿ ಎಣ್ಣೆ ಬಿಟ್ಟು ಫುಲ್ ಪೇಪರ್ ನೆಂದರೆ ಬಟರ್ ಪೇಪರ್ ಆಗುತ್ತೆ. ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಸ್ವಲ್ಪ ಪೇಪರ್ ಕೆಳಗಡೆ ಹಾಕಿ ಎಣ್ಣೆ ಬಿಟ್ಟು, ಈ ಸ್ವಲ್ಪ ಎಣ್ಣೆ ಜಾಸ್ತಿ ಬಿಟ್ಬಿಟ್ರೆ ಅದೇ ಬಟರ್ ಪೇಪರ್ ಆಗುತ್ತೆ ಅಷ್ಟೆ. ಇವಾಗ ಇದಕ್ಕೆ ಬಂದೆ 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 ನಾವು ಮಾಡಿಟ್ಕೊಂಡಿರೋ ಬ್ಯಾಟರ್ ಹಾಕೋದು ನೋಡಿ. ಈ ರೀತಿ ಗಂಟಿರಬಾರ್ದು, ಆ ರೀತಿ ರೆಡಿ ಆಗಬೇಕು. ನೋಡಿ, ಇವಾಗ ಇದಕ್ಕೆ ಹಾಕಿದ್ದೀನಿ. ಇದನ್ನು ಒಂದು ಎರಡು ಸತಿ ಹಿಂಗೆ ಟ್ಯಾಪ್ ಮಾಡ್ಕೋಬೇಕು. ಆವಾಗ ಗುಳ್ಳೆ ಇದ್ದರೆ ಎಲ್ಲ ಹೋಗುತ್ತೆ. ಟ್ಯಾಪ್ ಮಾಡಿ ಇವಾಗ ಇದನ್ನು ಇಡಬೇಕು. ಇದು ಬಿಸಿಗೆ ಇಟ್ಟಿದ್ದೀನಿ, ಹಬೆ ಬಂದಿದೆ. ಕೆಳಗಡೆ ಉಪ್ಪು ಹಾಕ್ಬೋದು, ನಾನೇನು ಹಾಕಿಲ್ಲ, ಹಾಗೆ ಇಡ್ತಾಯಿದ್ದೀನಿ. ಇವಾಗ ಇದನ್ನು ಮುಚ್ಚಬೇಕು, ಒಂದು ಅವರ್ ಇಡಬೇಕಿದು ಇವಾಗ. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಒನ್ ಅವರ್ ಇದನ್ನು ಇಡಬೇಕು. ಇವಾಗ ಟೈಮ್ ಇಟ್ಬಿಟ್ಟು ಇದನ್ನು ಬಿಡ್ತೀನಿ. ನೋಡಿ, ಇವಾಗ ರೆಡಿ ಆಗಿದೆಯಾ ಕೇಕ್ ಅಂತ ನೋಡೋಣ. ವಾವ್, ಸಖತ್ತಾಗಿ ರೆಡಿಯಾಗಿದೆ ನೋಡಿ. ನೋಡಿ, ಇವಾಗ ಒಂದು ಕಡ್ಡಿ ಚುಚ್ಚಿದ್ರೆ ಅದಕ್ಕೆ ಅಂಟ್ಕೊಂಡ್ಲಿಲ್ಲ ಅಂದರೆ ಆವಾಗ ಇದು ಕರೆಕ್ಟಾಗಿ ಆಗಿದೆ. ಇವಾಗ ಆಗಿದೆ. ಇದನ್ನು ತೆಗೆದು ಆರಕ್ಕಿಡಬೇಕು.
ನಾನಿವಾಗ ಇಲ್ಲಿ ಪಲಾವ್ ಮಾಡ್ತಾ ಇದ್ದೀನಿ, ತರಕಾರಿ ಪಲಾವ್. ಕೇಕ್ ಮಾಡಾಯಿತು, ಅದನ್ನು ತಣ್ಣಗಾಗಕ್ಕಿಟ್ಟಿದ್ದೀನಿ. ತರಕಾರಿ ಪಲಾವ್ ಮಾಡ್ತಾ ಇದ್ದೀನಿ. ಸಿಂಪಲಾಗಿ ಪಲಾವ್ ಮಾಡಿ ಆಮೇಲೆ ಪಾಯಸ ಮಾಡೋಣ ಅಂತ ಇದ್ದೀನಿ. ನೋಡಿ, ಇವಾಗ ಕೇಕ್ ರೆಡಿ ಆಗಿದೆ. ಮನೆಯಲ್ಲೇ ಮಾಡಿ ಸಿಂಪಲ್ಲಾಗಿ ಚಿಕ್ಕದಾಗಿ ಕೇಕ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಸಾಫ್ಟಾಗಿದೆ, ಸಾಫ್ಟಾಗಿದೆ. ಇವಾಗ ಇದು ಬಿಸಿ ಇದೆ, ಇದು ಆರಬೇಕು. ಆರದ್ಮೇಲೆ ಮೇಲೆಗಡೆ ಎಲ್ಲ ಚಾಕ್ಲೇಟ್ ಸಿರಪ್ ಹಾಕ್ತೀನಿ, ಸಖತ್ತಾಗಿರುತ್ತೆ. ಒಂದು ಲೇಯರ್ ಕಟ್ ಮಾಡಿಬಿಟ್ಟು ಅದ್ರೊಳಗಡೆ ಚಾಕ್ಲೇಟ್ ಸಿರಪ್ ಹಾಕ್ತೀನಿ.
ಇಲ್ಲ.
ಏನು
ಸ್ಟಾರ್ಟ್.
ನೋಡಿ ಹೇಗಿದೆ, ಸಖತ್ತಾಗಿದೆ, ಚೆನ್ನಾಗಿ ಬಂದಿದ್ಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಚಿಕ್ಕ ಕೇಕ್ ಮಾಡಿದ್ದೀನಿ. ಇದೇ ಕ್ವಾಂಟಿಟಿನಲ್ಲಿ ಸ್ವಲ್ಪ ಜಾಸ್ತಿ ತಗೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನೇನು ಅಳತೆನೇ ಮಾಡಿಲ್ಲ, ಹಾಗೆ ಮಾಡಿರೋದು ಇದು. ಅಳತೆ ಮಾಡಿ ಮಾಡಿ ಯಾರಿಗೆ ಬರಲ್ವೋ ಅವ್ರು ಅಳತೆ ಮಾಡಿಬಿಟ್ಟು ಮಾಡ್ಬೋದು. ಸ್ವಲ್ಪ ಬೆಣ್ಣೆ ಎಲ್ಲ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಚೆನ್ನಾಗಿರುತ್ತೆ, ಗಮ್ಮಂತ ಇದೆ. ಇದು ಇವಾಗ ಆರಕ್ಕಿಡ್ತೀನಿ ನೋಡಿ. ಬಟರ್ ಪೇಪರ್ ಹಾಕಿದ್ದಕ್ಕೆ ನಿಮಗೆ ಪಾತ್ರೆ ಏನೂ ಆಗಲ್ಲ. ಈ ರೀತಿ ಅಂಗಡಿಯಿಂದ ಬಟರ್ ಪೇಪರ್ ತರಬೇಕು ಅಂತ ಏನಿಲ್ಲ, ಒಂದು ಪೇಪರ್ಗೆ ಎಣ್ಣೆ ಸರ್ವಿ ಇದ್ರೊಳಗೆ ಹಾಕಿದ್ರೆ ಆಯ್ತು, ಪಾತ್ರೆನೂ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಈಗ ಇದು ತೆಗ್ದಿದ್ದೀನಿ, ಇದಾರ್ಲಿ ಅಷ್ಟೊತ್ತಿಗೆ ಪಲಾವು ಹೋಯ್ತು ನಂದು. ಪಲಾವು ಪಲಾವ್ ಪಲಾವ್ ಹೋಯ್ತು.
ಒಂದು ನಿಮಿಷ ಬಂದಷ್ಟು.
ಸ್ವಲ್ಪ ತಿಳ್ಕೊ.
ಹೇಳಮ್ಮ.
Happy birthday to you.
Happy birthday to you.
Photo photo ಹಂಗೆ ಹೋಗು ಬಗ್ಗ ಒಂಚೂರು ಹಂಗೆ. ಹ್ಯಾಪಿ ಬರ್ಡೇ ಇನ್ನ day to you.
ನೋಡು.
Happy birthday, happy birthday.
Happy birthday.
Cut ಮಾಡಿ ಇವಾಗ. ಹಾ
ಕಟ್ ಮಾಡು. ಅಮ್ಮ, ಅಮ್ಮ, ನನ್ನ ಕಾಲು.
ಚಿಕ್ಕ ಮುಚ್ಕೊ ಬಾ ಹತ್ರಕ್ಕೆ ಇವಾಗ.
ಅವನ ಮುಖ ಕಾಣಿಸಲ್ಲ.
ಕೆಳಗೆ ಮಂಡಿ ಉರ್ಕೊಂಡು ಕುತ್ಕೊಂಡ್ಬಿಡು ಚಿನ್ನು. ಚಿನ್ನು ಹೋಗಿ ಇವಾಗ. ಹಾ ಹಂಗೆ ವಿಡಿಯೋ ಮಾಡು.
ಇಲ್ಲಿ ನೋಡು. ಹೋಗಮ್ಮ ನೀನು.
ಬಾ ತೋರಿಸಿ ನೋಡಿ ಎಷ್ಟು ಚೆನ್ನಾಗಿದೆ ಸ್ಪಾಂಜ್ ಕೇಕ್ ಮಾಡಿದ್ದೀನಿ.
ಇರಮ್ಮ. ಹಾಂ, ನೋಡು. ಹಾಂ,
ಹ್ಯಾಪಿ ಬರ್ಡೇ ಟು you.
ನೋಡಿ, ಇತ್ಕೊಳ್ರಿ, ಇತ್ ಕಡೆ ನೋಡ್ರಿ.
ಆಮೇಲೆ
ಹಾಂ,
ಚೆನ್ನಾಗಿದೆ ಚಿನ್ನ, ನೀನೇ ಫಸ್ಟ್ ಟೇಸ್ಟ್. ಮುಂದೆ ಮೂತಿಯಿಂದ ಕುಯ್ಯಿ.
ಹ್ಞೂ ಕೊಡು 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 ಅವಳ ಕೈಗೆ, ಅವಳ ಕೈ ಕೊಡು. ಹ್ಞೂ ದೇವ್ರು ಹೂವು ಕೊಟ್ಟ ಬಲ್ಗಡೆ.
ಸೂಪರ್.
ನೋಡಿ ಫ್ರೆಂಡ್ಸ್, ದೇವ್ರ ಮನೇಲಿ ದೇವ್ರು ಹೂವು ಬಿತ್ತು ಬಲ್ಗಡೆ ಕೇಕ್ ಕಟ್ ಮಾಡಿದ ತಕ್ಷಣ.
ಆಶೀರ್ವಾದ.
ನೋಡಿ ಫ್ರೆಂಡ್ಸ್, ಕೇಕ್ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ಸಖತ್ತಾಗಿದೆ ಕೇಕ್.
ನೋಡಿದ್ರಲ್ಲ ನಮ್ಮದು ಸಿಂಪಲ್ ಬರ್ತಡೇ ನನ್ನ ಮಗಂದು ಎಷ್ಟು ಚೆನ್ನಾಗಿ ಮಾಡಿದ್ವಿ ಅಂತ. ಆಮೇಲೆ ಇವಾಗ ಅಡುಗೆ ಎಲ್ಲ ರೆಡಿಯಾಗಿದೆ. ಪಾಯಸ ಮಾಡಿದ್ದೀನಿ, ಪಲಾವ್ ಮಾಡಿದ್ದೀನಿ, ಮೊಸರು ಬಜ್ಜಿಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಮೊಸರು ಹಾಕಿದ್ರೆ ಆಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Okay friends, bye.